ಕೊಡಿ ಕೊಡಿ ಸರ್, ಕೊಡಿ ಸರ್. ಆಯ್ತು ಬಾ. ಇಲ್ಲಿ ನೋಡು, ಇಲ್ಲಿ ನೋಡು ಸಾಪಿ. ಒಂದು ನಿಮಿಷ, ಒಂದು ನಿಮಿಷ ಇರು ಬ್ರದರ್. ಹ್ಮ್ ಬನ್ನಿ ಅಣ್ಣ ಮುಂದಕ್ಕೆ.
ದೊಡ್ಡ ಸೋಟ್ ಇಸ್ಕೋ ಭಯ್ಯ.
ಅಡ್ವರ್ಟೈಸ್ಮೆಂಟ್ ಅಂದ್ರೆ ಹಿಂಗ ನೆಕ್ಸ್ಟ್ ಕೊಡ್ತೀವಿ, ಸುಮ್ಮನೆ ತಲೆ ಕೆಡ್ಸ್ಕೊತೀರಾ?
ಸಾಂಬಾರು ಹಾಕು.
ಸಂತೋಷ ಆಯ್ತೈತೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ವಾರ್ಡಲ್ಲೂ ಎಲ್ಲ ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿ ನನ್ನ ಹಿತೈಷಿಗಳೆಲ್ಲರನ್ನೂ ಸೇರಿ ಬರ್ತ್ಡೇನ ಆಚರಣೆ ಮಾಡ್ತಾಯಿದ್ದಾರೆ. ಮತ್ತು ಮೊನ್ನೆ ಇಪ್ಪತ್ತ್ನಾಲ್ಕನೇ ತಾರೀಕು ಏನು ಉದ್ಯೋಗ ಮೇಳ ಮತ್ತು ಆರೋಗ್ಯ ಮೇಳನ ಹಮ್ಮಿಕೊಂಡಿದ್ವಿ. ಎಲ್ಲ ಸ್ನೇಹಿತರುಗಳನ್ನು ಅಲ್ಲಿದ್ದಿದ್ದರಿಂದ ಅವತ್ತು ಅವರವರ ವಾರ್ಡ್ಗಳಲ್ಲಿ ಅವ್ರ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಅವರು ಈಗ ಅವರ ವಾರ್ಡ್ಗಳಿಗೆ ಕರೆಸಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಕರೆಸಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಸಂತೋಷ ಆಯ್ತೈತೆ. ಮತ್ತು ನಮ್ಮ ಉದ್ಯೋಗ ಮೇಳದಲ್ಲಿ ಹೆಚ್ಚು ಕಡಿಮೆ ಎರಡು ಸಾವಿರದ ಮುನ್ನೂರು ಜನಕ್ಕಿಂತ ಹೆಚ್ಚು ಯುವಕರಿಗೆ ಮತ್ತು ಯುವತಿಯರಿಗೆ ಆಫರ್ ಬಂದಿದೆ ಮತ್ತು ಅವ್ರಿಗೆ ಪ್ಲೇಸ್ಮೆಂಟ್ ಆಗಿದೆ. ಅದೊಂದು ಸಂತೋಷದ ವಿಚಾರ. ಮತ್ತು ಆರೋಗ್ಯ ಮೇಳದಲ್ಲಿ ಹೆಚ್ಚು ಕಡಿಮೆ ಒಂಬತ್ತು ಸಾವಿರ ಜನ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಮತ್ತು ಅವರಿಗೆ ಏನು ಅಲ್ಲಿ ನಾವು ಕೊಡಬೇಕಾದಂಥ ಔಷಧೋಪಚಾರಗಳನ್ನು ನಾವು ಕೊಟ್ಟಿದ್ದೀವಿ. ಇವೆಲ್ಲವನ್ನು ನನ್ನ ಸ್ನೇಹಿತರುಗಳೆಲ್ಲರನ್ನೂ ಸೇರಿ ಮಾಡಿರೋದ್ರಿಂದ ನನಗೆ ತುಂಬ ಸಂತೋಷ ಆಗಿದೆ. ಈ ಮತ್ತು ಹುಟ್ಟುಹಬ್ಬನ ಎಲ್ಲ ಕಡೆಯೂ ಕರೆದು ಆಚರಣೆ ಮಾಡ್ತಾಯಿರೋದು ಅದು ಒಂಥರ ಖುಷಿ ಕೊಡ್ತೈತೆ.
ಶಾಸಕರಾದ ನಮ್ಮ ಹರೀಶ್ ಅಣ್ಣ ಅವ್ರದ್ದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀವಿ. ಅದು ಅಭಿಮಾನದಿಂದ ಪ್ರತಿ ವರ್ಷವೂ ತಪ್ಪದೇ ಮಾಡೇ ಮಾಡ್ತೀವಿ ನಾವು.
ಈಗ ನಿಮ್ಮ ಮನವಿಗೆ ಬಂದು ಅವರು ಸ್ಪಂದಿಸಿ ಕೇಕ್ ಕಟ್ ಮಾಡಿದ್ದಾರೆ, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ.
ಒಬ್ಬ ಶಾಸಕರ.
ಹೌದು.
ಸರ್, ಇದು ನಮ್ಮ ಶಾಸಕರು ಹರೀಶ್ ಗೌಡ್ರವ್ರ ಹುಟ್ಟುಹಬ್ಬ ಇತ್ತು, ಇಪ್ಪತ್ನಾಲ್ಕನೇ ತಾರೀಕಿತ್ತು. ಅವರು ತುಂಬ ಏನು ಉದ್ಯೋಗ ಉದ್ಯೋಗ ಮೇಳ ಮತ್ತು ಆಹಾರ ಮೇಳ ಆಹಾರ ಆಹಾರ ಮೇಳ ಎಲ್ಲ ಇದ್ರಿದ್ರಿಂದ ಇವತ್ತು ನಾವು ಎಲ್ಲ ವಾರ್ಡ್ಗಳಲ್ಲೂ ಅವರು ಹುಟ್ಟುಹಬ್ಬ ಮಾಡಬೇಕು ಅಂತ ನಮ್ಮ ಈ ಇಮ್ಯಾನ್ ಕಿರಣ್ ಇಮ್ಯಾನ್ ಕಿರಣ್ ಅವರು ಇವತ್ತು ನಜರುಬಾದಲ್ಲಿ ಅವ್ರ ಪರವಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲ ಸೇರಿ ಹುಟ್ಟುಹಬ್ಬ ಮಾಡಿ ಆಮೇಲೆ ಎಲ್ಲರಿಗೂ ಪ್ರ ಊಟ ಮಾಡಿಸಿ ಅಂತ ಅಡುಗೆ ಮಾಡಿ ಎಲ್ಲರಿಗೂ ಇದು ಮಾಡ್ತಾಯಿದ್ದೀವಿ ಸರ್.